ಅಲ್ಲ, ಪದ ಐತೆ ಸುಮ್ಮನೆ. ಎಲ್ಲದಲ್ಲಿ ಬರ ಹಿಂಗ ಓದಿ ಓದಿ ಅಂದ್ರೆ ಏನ್
ಎಷ್ಟ?
ಐತೆ.
ಇಬ್ಬರ ಪದ ಐತೆ.
ಅಹೋ ನಿರ್ಮಲ ವಿಗ್ರಹನಾದ ಅಣ್ಣ ಬಡವಿಪತಿ, ಈ ದುಷ್ಟ ಭ್ರಷ್ಟನಾದ ದುಶ್ವಾಸನ ಈ ಗದೆಯಿಂದ ಒಡೆದು ಕುಟ್ಟಿ ತಟ್ಟಿ ಮಾಡಿ ಯಮಪಟ್ಟಣಕ್ಕೆ ತಟ್ಟನೆ ಸೇರಿಸುವನೆಂದು ಎಷ್ಟು ವಿಧವಾಗಿ ಅಪ್ಪಣನ್ನು ಕೇಳಿದರೆ ನಿಷ್ಠೂರವಾದ ನುಡಿ ಅಗ್ಗಳವಾಗಿ ಬೇಳಿ ಜಗ್ಗನ ಬಂದು ಕಾರ್ಯವನ್ನು ಮುಗ್ಗಿಸಿ ತಲೆ ತಗ್ಗಿಸಿ ಮುಂದೆ ಶಿರವನ್ನು ಕತ್ತರಿಸಿದನೆಂದು ತತ್ತರಗೊಂಡು ಎತ್ತತ್ತಲ ನೋಡುವಂತೆ ನಿಮ್ಮ ಚಿತ್ತಕ್ಕೆ ಹೇಗೆ ತೋರಿತು?
ಅನಿಜ,
ಅಗ್ರಜ, ಧರ್ಮರಾಯನ ತಮ್ಮಂದರು ಧರ್ಮ ತಪ್ಪುದವರಲ್ಲ.
ಅನಿಜ,
ಅಯ್ಯೋ, ಇಂಥ ಅಣ್ಣನನ್ನು ಕೊಲ್ಲುವ ಗನ್ನಘಾತಕರಾದ ಶಿವ ಶಿವ, ನೀತಿ ಮಾತು ಖ್ಯಾತಿ ಇರುವುದೆಂದು ಶ್ರೇಷ್ಠರು ಅಣ್ಣನ ತಂದೆ ಸಮಾನವೆಂದು ಬಣ್ಣಿಸಿ ಹೇಳುವರು. ಯಮನಂದನ, ಇಂಥ ಅಣ್ಣನನ್ನು ಕೊಂದು ಪಾಪವನ್ನು ಕಟ್ಟಿಕೊಂಡು ಹುಟ್ಟಿ ಸಾರ್ಥಕವೇನು?
ಅನಿಜ,
ಎಷ್ಟು ದಿನ ಬಾಳಬೇಕು ಊರ್ವಶನೇ? ಪೂರ್ವ ಜನ್ಮದಿ ದುರ್ಮಾರ್ಗತನ ಮಾಡಿ ಈ ಕರ್ಮದಿ ಮುಳುಗಿರುವವು. ತಾವು ಶ್ರೇಷ್ಠ ಸನ್ನತ ನಿಷ್ಠ ಗರಿಷ್ಠರು, ನಿಷ್ಠ ಸಂತುಷ್ಟ ವಿಶಿಷ್ಟರು, ಸತ್ಗುಣ ಶ್ರೇಷ್ಠರು. ಧರ್ಮರಾಯನೆಂಬ ಹೆಸರು ಈ ಭೂತಳದಿ ಪ್ರಖ್ಯಾತವಾಯಿತು. ರಾಜಾದಿರಾಜನಾದ ಅಣ್ಣ, ಈಕೋ ನಿಮ್ಮ ಪಾದ ಪದ್ಮಗಳಿಗೆ ಮಾಡುವೆನು ವಂದನೆ. ಎನ್ನ ಭಿನ್ನ ಒಬ್ಬ ನಿನ್ನ ಮನದೊಳು ಚೆನ್ನಾಗಿ ಲಾಲಿಸು, ಪ್ರಸನ್ನನಂತೆ ಮುಂದಿನಂತೆ ಸ್ಕಿನ್ನ ಮಾಡದ ಕಂಡವನ್ನು ತೆಗೆದು ಭೂತ ತಂಡಗಳಿಗೆ ದಂಡಿಯಾಗಿ ತಿಂಡಿಗೊಟ್ಟು ಬಾ ತಮ್ಮನೆ ಎಂದು ಸಮ್ಮತದಿಂದ ಸುಮ್ಮನೆ ಬಂಧುಗಳಿಗೆ ಅಪ್ಪಣೆಯನ್ನು ಕೊಟ್ಟು ಕಳಿಸಬಾರದು ಯಮತನೆಯ. ಇದು ನಿನ್ನ ಧರ್ಮಗುಣದ ಮಾಯ.
ಅಹೋ ತಮ್ಮ ದುಶಾಸನ,
ಅಹೋ ಅಣ್ಣ ದುರ್ಯೋಧನ,
ಈ ಕೂಳ ಪಾಂಡವರ ತಾಳಿಯ ಅಡಗಿಸಿ ಹೇಳಿದ ಮಾತು ಕೇಳಿಕೊಂಡು ನಾವು ಕೊಟ್ಟ ಬಟ್ಟೆಗಳ ಮುಟ್ಟುಕೊಂಡು ಕೊಟ್ಟ ಸಂಬಗಳನ್ನು ತೆಗೆದುಕೊಂಡು ಹದ್ದಿನಲ್ಲಿ ಸಿದ್ಧವಾಗಿದ್ದರೆ ಮಹತ್ಫಲ ಉಂಟಾಯಿತು. ಇಲ್ಲವಾದರೆ ಕಟ್ಟು ಮಾಡಿ ಸೆರೆಯಲ್ಲಿಟ್ಟು ಬಿಡು. ಪಾಪಿಯಾದ ದ್ರೌಪದಿ ಎಂಬುಳ ಹುಟ್ಟು ಪಿತಾಂಬರವನ್ನು ತಟ್ಟನೆ ಸೆಳೆದ ಮಾನವನ್ನು ಸೆರೆ ಮಾಡುತ್ತಮ್ಮ. ಇದೇ ನಿನಗೆ ನೇಮ.
ಅಗ್ರಜ, ನಿನ್ನ ಇಷ್ಟದಂತೆ ಆಗಲೇ.
ಅಹೋ ಮುತ್ತಿನ ಮಣಿಯಂತಪ್ಪುವ ತಮ್ಮ ದುಶ್ಯಾಸನ.
ಅಹೋ ಅಣ್ಣ ಅಗ್ರಜ,
ಭ್ರಷ್ಟ ಎಂಗಳೆಯ ಹುಟ್ಟಿರುವ ಪಟ್ಟು ಪಿತಾಂಬರವನ್ನು ತಟ್ಟನೆ ಸೆಳೆದ ಮಾನವನ ಸೊರೆ ಮಾಡು ತಮ್ಮ. ಇದೇ ನಿನಗೆ ನೇಮ.
ಪಾಪ ಪಾಪರ ಎಣ್ಣೆ ಗಜನೆಂಬ ಎಣ್ಣೆ ಉತ್ತಂಡ ಮೂರು ರಾಯರಿಗೆ ಗಂಡ ಎಡೆಬೆಡೆದ ವೈರಿಗಳಿಗೆ ಬಿಂಡ. ಇಂಥ ಗಂಡಿಗಳಿಗೆ ದುಶ್ಯಾಸನಂಬುದು ಮಧ್ಯ ಭ್ರಷ್ಟಳೇ. ಸಟಕರತೆ ಕೌರವನೋಳ ನನ್ನ ಕೂಡಿಸಿ ಹಡಗಡೆಗೆ ಮಿಡುಕವ ಪಾಂಡವರ ರಾಯವರ ಲಕ್ಷ್ಯವಿರದಲ್ಲಿ ತಿರುವಳಿಕ ಕನಕ ಜಗದು ವಾಯುವೆ. ಎಲೈ ಧರ್ಮ ಭೀಮಾರ್ಜುನರೇ, ಮಾದರಿ ದೇವನಂದಿಯರೇ,
ಎಲ್ಲೋ ದುರ್ಮಾರ್ಗ,
ನಿಮ್ಮ ಸರಿಗಳನ್ನು ಯಮಗೊಪ್ಪಿಸಿ ಕಣ್ಣಿನಿಂದ ನೋಡಿ ಇವರ ಚಂಡರೆ. ನಿಮ್ಮ ಪ್ರಾರಬ್ಧಕ್ಕೆ ಬೆಂಕಿ ಚೆಲ್ಲಿ ಮುಂಬಳ ಎಲೈ ಸಾರಥಿ, ಈ ಹತಮರ ಮುಖವು ಹೇಗಾಗಿರುವುದು ನೋಡಿದೆಯಾ?
ಹಾ.
ಎಲೈ ಸತಿ ದ್ರೌಪದಿ,
ಎಲ್ಲವೋ ಮೂರ್ಖನೇ,
ಇಂಥ ನಪುಂಸಕನಂ ನೆಚ್ಚಿಕೊಂಡು ಕಾಲ ಹಾಳು ಮಾಡಬೇಕಾದ ನಮ್ಮ ಅಣ್ಣನಾದ ಕೌರವೇಂದ್ರನಿಗೆ ಸತಿಯಾಗಿದ್ದರೆ ಎಷ್ಟೋ ಭಾಗ್ಯವಿತ್ತು.
ಹಾ.
ಎಲೈ ದ್ರೌಪದಿ,
ಎಲ್ಲವೋ ಮಂದಮತಿ,
ಎಲೈ ದ್ರೌಪದಿ, ಇನ್ನು ಮೇಲೆ ಬೈರ ಸತಿಯಾದರೆ ಎಷ್ಟೋ ಭಾಗ್ಯವಿತ್ತು.
ಹಾ.
ಎಲೈ ದ್ರೌಪದಿ,
ಎಲ್ಲವೋ ದುರ್ಮಾರ್ಗ,
ಇನ್ನು ಮೇಲೆ ನಮ್ಮ ಅಣ್ಣನ ಒಡೆಯನು ಆತ ನಮ್ಮ ಒಡಗುಡಿ ಕಳಿಸೋಬಿಗೆ ಉಂಪಡಿ.
ಹಾ. ಹಾ.
ಇನ್ನು ಆದೇಶವೇತಕ್ಕೆ?
ಹಾ.
ಉರವಲ್ಲವನಿಗೆ ಸತಿಯಳಾಗ ಬಾರೆ ವನಜಾಕ್ಷಿ, ಇದಕ್ಕೆ ನಿನ್ನ ಗಂಡನಾದ ಭೀಮಾರ್ಜುನರ ಸಾಕ್ಷಿ.
ಅಯ್ಯೋ ದೇವ ಶ್ರೀಹರಿ, ಈ ದುರ್ಮಾರ್ಗನು ಈ ತುಂಬಿದ ಸಭೆಯಲ್ಲಿ ಎನ್ನ ಮಾನವನ್ನು ಕಳೆಯುತ್ತಿರುವನು. ನಾನು ಏನು ಮಾಡಲಿ ದೇವ?
ಆ ಹೇ ಸುಗುಣದ ವಿಚಾರೆ ಎನ್ನ ಮಾಸಿಗೆ ಮನಸ್ಸಿಗೆ ಧಾರೆ.
ಹಾ.
ಈ ಸಮಯದಲ್ಲಿ ನಿನ್ನ ಬಿಡುವುದಿಲ್ಲ. ಈ ಭ್ರಷ್ಟ ಪಾಂಡವರನ್ನು ಮರೆತು ಬಿಡು.
ಹಾ.
ಈ ಕ್ಷಣವೇ ನಿನ್ನ ಉಟ್ಟಿರುವ ಪೀತಾಂಬರವಂ ಈ ಸತ್ತರಡಿ ಏನು ನೋಡು. ದ್ರೌಪದಿ ಏನ್ ಮಾಡಬಹುದು ಈ ಸರಿ?
ಸೈಲೆನ್ಸ್. ಯಾಕಪ್ಪ ಗಲಾಟೆ, ಬಹಳ ಗಲಾಟೆ ಆಕತ್ತೆ. ಸಣ್ಣ ಹುಡುಗಪ್ಪನವರು ದ್ರೌಪದಿ ಪಾತ್ರಕ್ಕೆ 500 ರೂಪಾಯಿನ ಹೈರ್ ಮಾಡಿರ್ತಾರೆ.
ಸಣ್ಣ ಹುಡುಗನಪ್ಪವರಿಗೆ ನಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಸಣ್ಣ ಹುಡುಗಪ್ಪ, ದೊಡ್ಡ ಹುಡುಗಪ್ಪ, ಹೋಸ್ ಜನ ನಿನಗೆ ಮಾಡ್ತಾರೆ ತಗೊಳ್ಳೋದು.
ಓ ಶೇಷಶಯನ ನಾರಾಯಣ, ಓ ಕಮಲ ನಯನ ಬೃಂದಾವನ, ದೇವ ಶ್ರೀಹರಿ ಕಾಪಾಡು ಕಾಪಾಡು. ಓ ಶೇಷಶಯನ ನಾರಾಯಣ, ಓ ಕಮಲ ನಯನ ಬೃಂದಾವನ. ದೇವ ಶ್ರೀಹರಿ, ನನ್ನನ್ನು ಕಾಪಾಡು ಕಾಪಾಡು. ಓ ಚಕ್ರಧಾರಿ ಪರಯ ಮುರಾರಿ, ನಿನ ಹೊರತು ನನಗಿಲ್ಲ ಬೇರಿನ್ನು ದಾರಿ. ಓ ಚಕ್ರಧಾರಿ ಪರಯ ಮುರಾರಿ, ನಿನ ಹೊರತು ನನಗಿಲ್ಲ ಬೇರಿನ್ನು ದಾರಿ. ಓ ಚಂದ್ರಹಾಸ ನಿನ್ನ ಪಾದದಾಸ, ಓ ಚಂದ್ರಹಾಸ ನಿನ್ನ ಪಾದದಾಸ, ಕೈ ಹಿಡಿದು ಕಾಪಾಡು ಕರುಣಾಂತರಂಗ, ಕೈ ಹಿಡಿದು ಕಾಪಾಡು ಕರುಣಾಂತರಂಗ. ಓ ಶೇಷಶಯನ ನಾರಾಯಣ, ಓ ಕಮಲ ನಯನ ಬೃಂದಾವನ ಬೃಂದಾವನ ಬೃಂದಾವನ.
ಕಲಿಸಿಲ್ಲ ಮಾತನ್ನ.
ಅಹೋ ಅಣ್ಣಯ್ಯ,
ಅಹೋ ತಮ್ಮಯ್ಯ,
ಅಹೋ ಅಣ್ಣಯ್ಯ, ಏನ ಮೋಸವಾಯಿತು?
ಏನು ಮೋಸವಾಯ್ತು ತಮ್ಮ?
ಈ ದ್ರೌಪದಿಯನ್ನು ಸೀರೆಯನ್ನು ಸೆಳೆಯಲು ಎರಡು ಪಾಪಗಳ ಎರಡು ಅತ್ತಾಯಿಸಿದಿಂದ ಈ ಭೂಮಿಯ ಮೇಲೆ ತತ್ತರಿಸಿ ಬಿದ್ದಂತೆ ತೋರುವುದು. ಅಯ್ಯೋ ಶಿವ ಶಿವ ಹರ ಹರ, ಇದು ಏನು ಆಶ್ಚರ್ಯ ಅಣ್ಣಯ್ಯ!
ತಮ್ಮಯ್ಯ,
ಈ ತರಳು ಮರಳಿ ಸೀರೆಯನ್ನು ಸೆಳೆಯುವಾಗ ಉಟ್ಟ ವಸ್ತ್ರಗಳು ಉಟ್ಟಂತೆ ಇರುವವು. ಇನ್ನು ನಾನಿನ್ನ ತಾವ ರೀತಿ ಎಂದು ಪರಿಣಾಮ ಹೊಂದನೆ. ಈ ತರಳ ವಸ್ತ್ರಗಳು ಹೆಚ್ಚು ಶಾಸ್ತ್ರ ದೊಡ್ಡ ಬೆಟ್ಟದಂತ ಹಾಕಿದರು ಗಟ್ಟೊಳ್ಳದ ನಿಟ್ಟು ನಿಟ್ಟಾಗಿ ಬಿದ್ದಿರುವವು. ನಾನಿನ್ನು ಎಷ್ಟು ಸೆಳೆಯಲು ಸುಚ್ಚು ಹೊಡೆಯದೆ ಸರಿಯಾದ ಈ ದ್ರೌಪದಿಯನ್ನು ಸರಿಗಟ್ಟು ಬೇಗನೆ.
ಅಹೋ ಮಹಾಶೂರನಾದ ಸಹೋದರನೇ,
ಅಹೋ ಅಣ್ಣಯ್ಯ,
ಈ ನಾರಿಯು ಕಪಟ ನಾಟಕ ಬೂಟಕ ವಿದ್ಯೆಗಳು ಪಾಠಿಸುವಳು, ಈ ವೈಯಾರಿಯು ಸುಳ್ಳು ನುಡಿವಳು. ಅಬ್ಬರದ ನಿಬ್ಬರದ ಇವಳನ್ನು ತಪ್ಪಿಸಿಕೊಂಡು ನಮ್ಮ ಅರಮನೆಗೆ ನಡೆಯ ದುಶಾಸನನೇ ಅತಿ ಬೇಗನೆ.
ಅಹೋ ಅಣ್ಣಯ್ಯ.
ಅಹೋ ತಮ್ಮ ದುಶ್ಯಾಸನ.
ಕರ್ಣ ಭಾನುಮತಿ.
ಅಹೋ ಅಣ್ಣನಾದ ದುರ್ಯೋಧನ.
ಅಹೋ ತಮ್ಮನಾದ ದುಶ್ಯಾಸನ.
ಏನು ಹೇಳಲಿ ಹಿಂದಿನ ಹದನ? ಈ ಸಿರಿಯನ್ನು ಸೆಳೆಯುವಾಗ ಎನ್ನ ಜೀವನ ಹೇಗಾಗಿತ್ತಂದರೆ, ಕಾತರಿಸಿ ಕಳವಳಿಸಿ ಎನ್ನ ದೇಹವು ಆಯಾಸದಿಂದ ನೀರಿನ ದಾಹ ಕೊಂಡಂತೆ ತೋರುವುದು. ನನ್ನ ಭೀಮಸೇನಿಗೂ ಕೃಪೆ ಇಲ್ಲದೆ ಹೋಗಿದ್ದ ಅಣ್ಣಯ್ಯ, ನಾನು ಒಪ್ಪಾಗಿ ಬರುವೆ ಈ ಕ್ಷಣ.
ಅಹೋ ಅನುಜ.
ಅಹೋ ಅಣ್ಣಯ್ಯ.
ಈ ದ್ರೌಪದಿಯು ಸೀರೆ ಬೆಟ್ಟದಂತೆ ಬಿದ್ದಿದ್ದನ್ನು ಕಂಡು ಭಯಪಟ್ಟು ಎನ್ನ ಮುಂದೆ ಹೇಳುವೆಯಾ?
ಕರ್ಣ, ಕರ್ಣ.
ಹಾಗಾದರೆ ಈ ದ್ರೌಪದಿ ಎಂಬುವಳನ್ನು ನಮ್ಮ ಅರಮನೆಯ ದಾಸಿಯರಲ್ಲಿ ಸೇರಿಸಿಕೊಂಡಿ ಅನುಜ, ಈ ಮಾತು ಸಹಜ.
ಅಗ್ರಜ, ನಿನ್ನ ಇಷ್ಟದಂತೆ ಆಗಲಿ.
ಬಳಿರೇಯಲೈ ಸಭಾಸ್ಥಾನದೊಳ ಪ್ರಕಾಶಮಾನ ವಿರಾಜಿತರಾದ ಪಂಡಿತರೇ, ಶುದ್ಧ ಗುಣ ಪ್ರಸಿದ್ಧರೇ, ಎನ್ನ ಪ್ರತಿಜ್ಞೆ ವಾಕ್ಯ ಕೇಳಿರಿ. ಬಳಿರೇ ಉಗ್ರತರವಾಗಿ ಹುಟ್ಟಿದ ಸಿಟ್ಟಿನಿಂದ ಕೆಟ್ಟ ದುಶ್ವಾಸನಂ ದುಡುಕಿನಿಂದ ಹಿಡಿದು ಅವನ ಹೊಟ್ಟೆಯನ್ನು ಸೀಳಿ ಪಸರಿಸುವ ರಕ್ತವನ್ನು ಮಿಡಿದು ತರಳಾಕ್ಷಿಯಾದ ದ್ರೌಪದಿ ಶಿರೋಮಣಿಯನ್ನು ಅವಳಂ ಅರಸಪಡಿಸಿವೆ, ಚಿನ್ನ ಎಂಬ ಬೆಂಕಿ ಆರಿಸಿವೆ. ದುಡುಕಿನಿಂದ ಕೇಡು ನುಡಿಗಳ ನುಡಿದ ಚಡಮತಿ ದುರ್ಯೋಧನನ್ನು ಪಿಡಿದು ಗಡಿಗಡಿಸಿ ಈ ಗದಾರ್ದಂಡದಿಂದ ಮದ್ದವ ಮುರೆ ಬಡಿದು ಈ ಪಡವಿಗೆ ಕೆಡವಿ.